ಬಿಡುವಂತ ಪ್ರಶ್ನೆ.
Congress ನಾಯಕರಿಗೆ ಅಧಿಕಾರದ ಹುಚ್ಚು ಎಂದಿದ್ದ Eshwarappa ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಅಂತ Eshwarappa ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ Eshwarappa ಹೇಳಿಕೆಗೆ DK Shivakumar ಅವರು ವ್ಯಂಗ್ಯವಾಡಿದ್ದಾರೆ. ನಾನು ಹುಚ್ಚಾಸ್ಪತ್ರೆಗೆ ಹೋಗಲು ಸಿದ್ಧನಾಗಿದ್ದೇನೆ, Eshwarappa ಆದಷ್ಟು ಬೇಗ ಬೆಡ್ ರೆಡಿ ಮಾಡಿಟ್ಟಿರ್ಲಿ ಅಂತ Eshwarappa ಹೇಳಿಕೆಗೆ DK Shivakumar ಅವರು ವ್ಯಂಗ್ಯವಾಡಿದ್ದಾರೆ. ಇಲ್ಲಿ Eshwarappa ಅವರ ಹೇಳಿಕೆಗೂ DK Shivakumar ಅವರು ರಿಯಾಕ್ಟ್ ಮಾಡಿದ್ದಾರೆ. Congress ನಾಯಕರಿಗೆ ಅಧಿಕಾರದ ಹುಚ್ಚು, ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಅಂತ Eshwarappa ಅವರು ಏನೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾನು ಹುಚ್ಚಾಸ್ಪತ್ರೆಗೆ ಹೋಗೋದಕ್ಕೆ ರೆಡಿ ಇದ್ದೀನಿ, ಆದ್ರೆ Eshwarappa ಅವರು ಆದಷ್ಟು ಬೇಗ ಬೆಡ್ ರೆಡಿ ಮಾಡಿಟ್ಟಿರ್ಲಿ ಅಂತ Eshwarappa ಅವ್ರ ಹೇಳಿಕೆಗೂ ಕೂಡ DK Shivakumar ಅವರು ಟಾಂಗ್ ಕೊಟ್ಟಿದ್ದಾರೆ.
ಕುಮಾರ್ ಅವರು ನನಗೆ ಹಳೆ ಮೈಸೂರು ಭಾಗದಲ್ಲಿ 20 ಜನ MLAಗಳು ನನ್ನ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ನಿಮ್ಮ ಜೊತೆ ಆ ಥರ ಇದ್ದಾರೆ ಸರ್?
ನನಗೆ ಅವರು siddaramaiah ನವರಿಗೆ ಒಂದು ಮುಖ್ಯಮಂತ್ರಿ ಸ್ಥಾನದ ಹುಚ್ಚು, DK ಶಿವಕುಮಾರ್ಗೆ ಕಾಂಗ್ರೆಸ್ನಲ್ಲಿ BJP MLAಗಳು ಹೆಂಗಾರ ಮಾಡಿ ಎಳ್ಕೋಬೇಕು ಅನ್ನೋ ಹುಚ್ಚು. ಈ ಎರಡೂ ಹುಚ್ಚರನ್ನ ಹುಚ್ಚಾಸ್ಪತ್ರೆ ಸೇರಿಸಬೇಕು, ಬೇರೆ ಇನ್ನೇನು.
ರೆಡಿ ಮಾಡ್ಲಿ, ಹೋಗಿ ಸೇರ್ಕೋತೀನಿ. Eshwarappa ನವರು, ನೀವೇ ಒಂದು ಬೆಡ್ ಗಿಡ್ ಎಲ್ಲ ರೆಡಿ ಮಾಡಿಸ್ಕೊಡಿ. ಅದು ಯಾರು ಏನು ಅಂತ ಅಲ್ಲರಿ. ಯಾರೊಬ್ಬ ಮಂತ್ರಿ ಹೇಳ್ದ 24 ಅವರ್ಸ್ ಅಲ್ಲಿ 5 ಜನ ಕರ್ಕೊಂಡ್ಬಿಡ್ತೀನಿ ಅಂತ ಹೇಳಿ, ದೊಡ್ಡ ದೊಡ್ಡ ಲೀಡರ್ ಕರ್ಕೊಂಡ್ಬಿಡ್ತೀನಿ. ಈಗ ನಮ್ಮ ಮಾಜಿ ಆಗೋಗಿದ್ದಾರೆ. ಈಗ ಕಟೀಲು 20 ಜನ ಕ್ಯೂ ಅಲ್ಲಿ ಇದ್ದಾರೆ ಅಂತ ಹೇಳಿ, ನಾವು ಯಾವ್ದಾದ್ರು ಒಬ್ಬನೇ ಹೆಸರು ಹೇಳಿದಿವ? ನಾನು ಒಂದ್ ಹೆಸರು ಹೇಳಿಲ್ಲ. ನನ್ಗೇನಿದೆಯೋ ಎತ್ತಿದೆಯೋ ಅದು ನಮ್ಗೆ ಬಿಟ್ಟಿದ್ದಂತ ವಿಚಾರ. ಇವ್ರಿಗೆ ಯಾಕೆ ಭಯ? ಸೊ ಈಗ ಮೆಂಟಲ್ ಹಾಸ್ಪಿಟಲ್ ಸೇರಿಸ್ಬೇಕು ಅಂತ ಇಷ್ಟಪಟ್ಟಿದ್ದಾರೆ. ದಯವಿಟ್ಟು ಬೆಡ್ ರೆಡಿ ಮಾಡಕ್ ಹೇಳಿ. ಹೋಗಿ ದಯವಿಟ್ಟು ನಾನು ಹೋಗಿ.